Jammu ಕಾಶ್ಮೀರದ ಪಹಲ್ಗಾಮ್ ಉಗ್ರರ ದಾಳಿಗೆ ಭಾರತ ಕೆರಳಿ ಕೆಂಡವಾಗಿದೆ. ಇನ್ನು ಈ ಹತ್ಯೆ ಮಾಡಿದ ಘಾತುಕರು ಯಾವ ಸಂಘಟನೆಗೆ ಸೇರಿದವರು, ಹೇಗೆ ಟ್ರೈನಿಂಗ್ ಕೊಡಲಾಗಿತ್ತು, ಹೇಗಿರುತ್ತೆ ಕಟುಕರ ಹಿನ್ನೆಲೆ ಅನ್ನೋದು ಇಂಟ್ರೆಸ್ಟಿಂಗ್. ಮಾಡ್ಯೂಲ್ ಸಂಘಟನೆ ಇದು ನಿಷೇಧಿತ ಲಷ್ಕರ್ ಎ ತೈಬಾ ಗುಂಪಿನೊಂದಿಗೆ ಸಂಯೋಜಿತವಾಗಿರುವ ಗಟ್ಟಿಯಾದ ಸಂಘಟನೆ. ಹೆಚ್ಚಾಗಿ ವಿದೇಶಿ ಭಯೋತ್ಪಾದಕರೇ ಇದ್ದಾರೆ. ಜೊತೆಗೆ ಸ್ಥಳೀಯ ಉಗ್ರಗಾಮಿಗಳ ಬೆಂಬಲವೂ ಇವರಿಗಿದೆ. ಜೊತೆಗೆ ಲಷ್ಕರ್ ಮುಖ್ಯಸ್ಥ ಹಫೀಜ್ ಸಯೀದ್ ಪಾತ್ರವು ಪಹಲ್ಗಾಮ್ ದಾಳಿಯಲ್ಲಿ ಇರುವುದು ಬಹಿರಂಗವಾಗಿದೆ. ಪಹಲ್ಗಾಮ್ ಬಳಿಯ ಬೈಸ್ರನ್ ಕಣಿವೆಯಲ್ಲಿ ನಡೆದ ಭಯೋತ್ಪಾದಕ ದಾಳಿಯು ಇಪ್ಪತ್ತಾರು ಜನರ ಸಾವಿಗೆ ಕಾರಣವಾಯಿತು. ಇದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ದೀರ್ಘಕಾಲದಿಂದ ಕಾರ್ಯನಿರ್ವಹಿಸುತ್ತಿದ್ದ ಭಯೋತ್ಪಾದಕ ಘಟಕವನ್ನು ಮುನ್ನೆಲೆಗೆ ತಂದಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ರದ್ದುಗೊಳಿಸಿದ ನಂತರ ನಡೆದ ಅತ್ಯಂತ ಮಾರಕ ಭಯೋತ್ಪಾದಕ ದಾಳಿ ಇದು. ಈ ಕೃತ್ಯ ಎಸಗಿದವರು ಹಾಗೂ ಬೆಂಬಲಿಗರಿಗೆ ಆಶ್ರಯ ನೀಡುತ್ತಿದೆ ಎಂದು ಆರೋಪಿಸಲಾಗಿರುವ ಪಾಕಿಸ್ತಾನದ ವಿರುದ್ಧ ಕೇಂದ್ರ ಸರ್ಕಾರವು ಈಗಾಗಲೇ ಉನ್ನತ ಮಟ್ಟದ ರಾಜತಾಂತ್ರಿಕ ಮತ್ತು ಭದ್ರತಾ ಹೊಡೆತ ಕೊಟ್ಟಿದೆ. ನಿಷೇಧಿತ ಲಷ್ಕರ್ ಎ ತೈಬಾ ಎಲ್ಇಟಿ ಭಯೋತ್ಪಾದಕ ಸಂಘಟನೆಯೊಂದಿಗೆ ಸಂಯೋಜಿತವಾಗಿರುವ ಗಟ್ಟಿಮುಟ್ಟಾದ ಗುಂಪು ದಾಳಿ ನಡೆಸಿದೆ. ಕಣಿವೆಯ ಭೂಗತರಾಗಿರುತ್ತಾರೆ. ದಾಳಿಯ ಮಾಸ್ಟರ್ ಮೈಂಡ್ ಮತ್ತು ಲಷ್ಕರ್ ಮುಖ್ಯಸ್ಥ ಹಫೀಜ್ ಸಯೀದ್ ಇದರ ನಿಯಂತ್ರಕ. ಈ ನಿರ್ದಿಷ್ಟ ಮಾಡೆಲ್ ಕಾಶ್ಮೀರ ಕಣಿವೆಯಲ್ಲಿ ದೀರ್ಘಕಾಲದಿಂದಲೂ ಸಕ್ರಿಯವಾಗಿದೆ. ಸೋನ್ಮರ್ಗ್, ಬೂಟಾಪತ್ರಿ ಮತ್ತು ಗಂಡರ್ಬಾಲ್ ಸೇರಿದಂತೆ ಈ ಪ್ರದೇಶಾದ್ಯಂತ ಹಲವಾರು ಪ್ರಮುಖ ದಾಳಿಗಳ ಹಿಂದೆ ಇದು ಕೈವಾಡವಿದೆ ಎಂದು ಭದ್ರತಾ ಸಂಸ್ಥೆಗಳು ಹೇಳುತ್ತವೆ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೂಟಾಪತ್ರಿಯಲ್ಲಿ ನಡೆದ ಭಯೋತ್ಪಾದಕ ದಾಳಿಯಲ್ಲಿ ಇಬ್ಬರು ಭಾರತೀಯ ಸೇನಾ ಸಿಬ್ಬಂದಿ ಸೇರಿದಂತೆ ನಾಲ್ವರು ವ್ಯಕ್ತಿಗಳು ಸಾವನ್ನಪ್ಪಿದ್ದರು. ಅದೇ ತಿಂಗಳಿನಲ್ಲಿ ಸೋನ್ಮಾರ್ಗ್ ಸುರಂಗ ನಿರ್ಮಾಣ ಕಾರ್ಮಿಕರ ಮೇಲೆ ಮಾರಕ ದಾಳಿ ನಡೆಸಲಾಗಿತ್ತು. ಇದರಲ್ಲಿ ಆರು ಕಾರ್ಮಿಕರು ಮತ್ತು ಒಬ್ಬ ವೈದ್ಯರನ್ನು ಗುಂಡಿಕ್ಕಿ ಕೊಂದಿದ್ದರು. ಈ ಕೃತ್ಯ ಎಸಗಿದ್ದು ಮಾಡೆಲ್ ಸಂಘಟನೆ ಸದಸ್ಯರೇ. ಸೋನ್ಮಾರ್ಗ್ ಹತ್ಯಾಕಾಂಡದ ನಂತರ ಮಾಡೆಲ್ನ ಪ್ರಮುಖ ವ್ಯಕ್ತಿಯಾಗಿದ್ದ ಕುಲ್ಲಾಮನ್ ಲಷ್ಕರ್ ಭಯೋತ್ಪಾದಕ ಜುನೈದ್ ಅಹಮದ್ ಭಟ್ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಡಚಿಗಾಮ್ನಲ್ಲಿ ನಡೆದ ಎನ್ಕೌಂಟರ್ನಲ್ಲಿ ಹತನಾಗಿದ್ದ. ಗುಂಪಿನ ಇತರ ಸದಸ್ಯರು ತಪ್ಪಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದರು. ಹತ್ತಿರದ ಅರಣ್ಯ ಪ್ರದೇಶಗಳಲ್ಲಿ ತಪ್ಪಿಸಿಕೊಂಡಿದ್ದರು. ಪ್ರಮುಖ ದಾಳಿಯ ನಂತರ ಈ ಭಯೋತ್ಪಾದಕರು ಸಾಮಾನ್ಯವಾಗಿ ಭೂಗತವಾಗುತ್ತಾರೆ. ಪಾಕಿಸ್ತಾನದಲ್ಲಿರುವ ತಮ್ಮ ನಿರ್ವಾಹಕರಿಂದ ಹೊಸ ಆದೇಶಗಳನ್ನು ಪಡೆಯುವವರೆಗೆ ದಟ್ಟವಾದ ಅರಣ್ಯ ಅಡಗು ತಾಣಗಳಲ್ಲಿ ಅಡಗಿಕೊಳ್ಳುತ್ತಾರೆ. ಈ ಮಾಡೆಲ್ ಅನ್ನು ಲಷ್ಕರ್ ಮುಖ್ಯಸ್ಥ ಹಫೀಜ್ ಸಯೀದ್ ಮತ್ತು ಅವನ ಉಪ ಸೈಫುಲ್ಲಾ ನೇರವಾಗಿ ನಿಯಂತ್ರಿಸುತ್ತಾರೆ ಎಂದು ವರದಿಯಾಗಿದೆ. ಇಬ್ಬರೂ ಪಾಕಿಸ್ತಾನದಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ನಂಬಲಾಗಿದೆ.
ಮಾಡ್ಯೂಲ್ ಪಾಕಿಸ್ತಾನದ ಮಿಲಿಟರಿ ಮತ್ತು ಅದರ ಗುಪ್ತಚರ ಸಂಸ್ಥೆಯಿಂದ ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್ನಿಂದ ಸೈದ್ಧಾಂತಿಕ ಮಾತ್ರವಲ್ಲದೆ ಲಾಜಿಸ್ಟಿಕಲ್ ಮತ್ತು ಯುದ್ಧತಂತ್ರದ ಮಾರ್ಗದರ್ಶನವನ್ನು ಪಡೆಯುತ್ತದೆ ಎಂದು ಭಾರತೀಯ ಗುಪ್ತಚರ ಸಂಸ್ಥೆಗಳು ಹೇಳುತ್ತವೆ. ಪೆಹಲ್ಗಾಮ್ ದಾಳಿಯಲ್ಲಿ ಬೈಸರನ್ ಕಣಿವೆಯ ಮೂರು ಪ್ರತ್ಯೇಕ ಸ್ಥಳಗಳಲ್ಲಿ ಭಯೋತ್ಪಾದಕರು ದಾಳಿ ನಡೆಸಿದರು. ಪೊಲೀಸ್ ಮೂಲಗಳ ಪ್ರಕಾರ ಒಂದೇ ಸ್ಥಳದಲ್ಲಿ ಐದು ಜನರನ್ನು ಒಟ್ಟಿಗೆ ಕೊಲ್ಲಲಾಯಿತು. ಇಬ್ಬರನ್ನು ತೆರೆದ ಮೈದಾನದಲ್ಲಿ ಗುಂಡು ಹಾರಿಸಿ ಕೊಲ್ಲಲಾಯಿತು. ಹೆಚ್ಚು ಮಾತನಾಡದೆ ಬಂದ ಸಂದೇಶ ಕೇಳುತ್ತಾ ಮುನ್ನಡೆಯುತ್ತಿದ್ದರು ಎಂದು ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ.